ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ದೇವರ ಕೃಪೆಯಿಂದ ದೇವರ ಸಹಾಯವನ್ನು ಹೊಂದುತ್ತಾ ಇದ್ದೀರಾ? ನಿಮ್ಮಲ್ಲಿ ಕೆಲವರು ಈ ಮಾತನ್ನು ಕೇಳಿಸಿಕೊಳ್ಳುವಾಗಲೇ ಅಂದುಕೊಳ್ಳುತ್ತಾ ಇರ್ತೀರಿ, ಎಲ್ಲಿ ಚೆನ್ನಾಗಿದ್ದೇವೆ, ಎಲ್ಲ ವಿಷಯಗಳಲ್ಲಿ ಸೋಲು ಸೋಲು ಸೋಲು. ಹೌದು, ಕುಟುಂಬದಲ್ಲಿ ಸೋಲು, ಕೆಲಸದ ವಿಷಯದಲ್ಲಿ ಸೋಲು, ಆತ್ಮೀಕವಾಗಿ ಸೋಲು, ಪ್ರಾರ್ಥನಾ ಪರರಾಗುತ್ತಿಲ್ಲ, ದೈವಿಕವಾಗುತ್ತಿಲ್ಲ, ಲೋಕದ ರೀತಿಯಲ್ಲಿ ಕೂಡ ನಾವು ಬೆಳೆಯಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾನು ಏನೇ ಕೈ ಹಾಕಿದರೂ, ಏನೇ ಪ್ರಯತ್ನ ಪಟ್ಟರೂ ಎಲ್ಲ ಸೋಲೇ ಸೋಲು ಅಂತ ಅಂದ್ಕೊಳ್ಳುತ್ತಾ ಇದ್ದೀರಾ? ಸೋಲುವಂಥವರಿಗಾಗಿ, ಸೋತು ಹೋದವರಿಗಾಗಿ ಸರ್ವೇಶ್ವರನು ನಮಗೆ ಜಯ ಕೊಡುವಾತನೂ ಆಗಿರುವ ನಜರೇತಿನ ಯೇಸು ಕ್ರಿಸ್ತರು ಇವತ್ತು ಕೊಡುವಂಥ ವಾಕ್ಯ ಸಂದೇಶವನ್ನು ಕೇಳಿಸಿಕೊಳ್ಳೋಣ. ಕೊನೆಯವರೆಗೂ ವಾಕ್ಯ ಕೇಳಿಸಿಕೊಂಡು ಒಂದು ಸ್ವಲ್ಪ ಸಮಯ ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳಿರಿ. ನಾನು ಯಾಕೆ ಸೋಲುತ್ತಿದ್ದೇನೆ, ದೇವರೇ ನಾನು ಏನು ತಪ್ಪು ಮಾಡಿದ್ದೇನೆ, ಏನಾಯಿತು ಎಂದು ನೀವು ಕೇಳುವಾಗ ಕರ್ತನು ನೀವು ಎಲ್ಲಿ ಎಡವಿದ್ದೀರಿ, ಹೇಗೆ ಜಯಿಸಬಹುದು, ಹೇಗೆ ನೀವು ಕರ್ತನಿಗಾಗಿ ಜೀವಿಸಬಹುದು ಎಂದನ್ನು ದೇವರು ತಿಳಿಸಿಕೊಡುತ್ತಾನೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಯೆಶಾಯನ ಪ್ರವಾದನೆಯ ಗ್ರಂಥ 40ನೇ ಅಧ್ಯಾಯ 29ನೇ ವಚನ. ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುತ್ತಾನೆ ಎಂದು ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ದಯಪಾಲಿಸುತ್ತಾನೆ ಎಂದು ಹೇಳುವಾಗ ಯಾರಿಗೆ ಎಂಬುದನ್ನು ನಾವು ಇಲ್ಲಿ ನೋಡುವಾಗ ಅಲ್ಲಿ ಹೇಳುತ್ತದೆ ಸೋತವನಿಗೂ ನಿರ್ಬಲನಿಗೂ ಅಂತ ಹೇಳುತ್ತಾ ಇದೆ. ಈ ಲೋಕದಲ್ಲಿ ನೋಡ್ರಿ, ಈಗಿನ ಕಾಲದಲ್ಲಿ ಎಲ್ಲರೂ ಸ್ಪೀಡಾಗಿ ಓಡ್ತಾನೆ ಇದ್ದಾರೆ. ಯಾರು ನಿಲ್ಲುವ ಪರಿಸ್ಥಿತಿಯಲ್ಲಿಲ್ಲ, ಯಾರು ಇನ್ನೊಬ್ಬರಿಗೆ ಕೈ ನೀಡಿ ಮೇಲಕ್ಕೆತ್ತುವ ಸ್ಥಿತಿಯಲ್ಲಿ ಇಲ್ಲ. ಯಾಕೆಂದರೆ ನಾನು ಅವರಿಗೆ ಸಹಾಯ ಮಾಡಿದರೆ ನನಗೇನು ಪ್ರಯೋಜನ ಅನ್ನುವಂಥವರು ಕೆಲವರು, ನಾನು ಕೈ ನೀಡಿ ಅವರನ್ನ ಮೇಲಕ್ಕೆತ್ತಿದರೆ ನಾನು ಕೆಳಗೆ ಬಿದ್ದೋಗುತ್ತೇನೆಂದು ಕೆಲವರು. ಹೌದು, ಅವರ ಓಟವನ್ನು ಅವರೇ ಓಡುತ್ತಾ ಇದ್ದಾರೆ, ಯಾರದು ಯಾರೂ ನೋಡುವುದಿಲ್ಲ, ಸ್ವಾರ್ಥ ಚಿಂತಕರಾಗಿ ಓಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಅನೇಕರು ಮುಗ್ಗರಿಸುತ್ತಿದ್ದಾರೆ. ಹೌದು ದೇವಜನವೇ, ಮೊದಲಿನ ಕಾಲದಲ್ಲಿ ಯುದ್ಧವೂ ಒಂದು ವೇಳೆ ಹೋರಾಟಗಳು ಕೆಲವು ಆದರೆ ಈಗಿನ ಕಾಲದಲ್ಲಿ ಅನೇಕ ವಿಧವಾದಂಥ ಹೋರಾಟಗಳು ತಪ್ಪಿದ್ದಲ್ಲ.
ನೋಡಿ, ಯೌವನಸ್ಥರಿಂದ ಹಿಡಿದು, ಕುಟುಂಬಗಳಿಂದ ಹಿಡಿದು, ಹಿರಿಯರಿಂದ ಹಿಡಿದು ಎಲ್ಲರಿಗೂ ಒಂದು ರೀತಿಯಾದಂಥ ಸೋಲೇ ಸೋಲು, ಸೋಲು, ಸೋಲು. ಯಾರನ್ನ ಕೇಳಿದರೂ ಕೂಡ, ಓ ನಾನು ದೇವರ ಕೃಪೆಯಿಂದ ಚೆನ್ನಾಗಿದ್ದೇನೆ, ಎಲ್ಲ ವಿಷಯಗಳಲ್ಲಿ ನಾನು ಜಯವೀರನಾಗಿದ್ದೇನೆ ಎಂದು ಹೇಳಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಯಾಕೆ ಗೊತ್ತಾ? ಪ್ರತಿಯೊಬ್ಬರ ಜೀವಿತದಲ್ಲಿ ಒಂದು ಹೋರಾಟ, ಹೋಗುತ್ತಿರುವಂಥ ಗಾಡಿಗಳಿಗೆ ಸ್ಪೀಡ್ ಬ್ರೇಕರ್ ಹಾಕದಂಗೆ, ಸಿಗ್ನಲ್ಗಳನ್ನು ಹಾಕದಂಗೆ ದುಷ್ಟನು, ಲೋಕವು, ಲೋಕದ ಕಾರ್ಯಗಳು ಸಿಗ್ನಲ್ಗಳನ್ನು ಹಾಕಿ, ಸ್ಪೀಡ್ ಬ್ರೇಕರ್ಗಳನ್ನು ಹಾಕಿ ನಮ್ಮ ಆಶೀರ್ವಾದಕ್ಕೆ ಅಡ್ಡಿಯನ್ನು ತಂದು ಹಾಕುತ್ತಾ ಇದ್ದಾವೆ. ಅನೇಕ ಅಡ್ಡುದಾರಿಗಳು, ಅನೇಕ ಕವಲುದಾರಿಗಳು, ಯಾವುದು ಸರಿ ಯಾವುದು ತಪ್ಪು ಗೊತ್ತಾಗ್ತಾ ಇಲ್ಲ. ಯಾವುದರಲ್ಲಿ ಹೋದರೆ ಲಾಭ ಸಿಗುತ್ತೆ, ಯಾವುದರಲ್ಲಿ ನಮಗೆ ಜಯ ಸಿಗುತ್ತೆ, ನಮಗೆ ಸಕ್ಸಸ್ ಸಿಗುತ್ತೆ ಗೊತ್ತಿಲ್ಲದ ರೀತಿಯಲ್ಲಿ ಓಡುತ್ತಾ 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 ಇದ್ದಾರೆ. ನೀವು, ನಿಮ್ಮ ಮಕ್ಕಳು, ಕುಟುಂಬ ಎಲ್ಲವನ್ನ ನಾವು ಗಮನಿಸುವಾಗ ಇದೇ ರೀತಿಯಲ್ಲಿ ಒಂದು ಸೋತ ಸ್ಥಿತಿಯಲ್ಲಿ ನೀವು ನಾನು ಇರಬಹುದು. ಇವತ್ತು ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವಾಗಲೇ ನೀವು ಕೈ ಹಾಕಿದಂಥ ಬಿಸ್ನೆಸ್, ವ್ಯಾಪಾರ ಏನಿದೆಯಲ್ವ, ಕೆಲಸ ಏನಿದೆಯಲ್ವ, ಎಲ್ಲವೂ ನಷ್ಟವಾಗುತ್ತಾ ಇರಬಹುದು. ಪ್ರಿಯ ದೇವಜನವೇ, ದೇವರಿವತ್ತು ನಿಮಗೂ ನನಗೊಂದು ವಾಗ್ದಾನವನ್ನು ಕೊಡುತ್ತಾ ಇದ್ದೇನೆ. ಸೋತೋಗಿದ್ದೀಯಾ ಎಂದು ಚಿಂತೆ ಮಾಡಬೇಡ. ಸೋತವನಿಗೆ ದೇವರು ತ್ರಾಣವನ್ನು ಕೊಡುತ್ತಾನಂತೆ. ನೋಡಿ, ವಾಲ್ ಕ್ಲಾಕನ್ನು ನಾವು ನೋಡುತ್ತಾ ಇರ್ತೇವೆ, ಅಂದರೆ ಗಡಿಯಾರವನ್ನು ನೋಡ್ತಾ ಇರ್ತೇವೆ. ಗಡಿಯಾರದಲ್ಲಿ ಮುಳ್ಳುಗಳು ಮೇಲಕ್ಕೆ ಏರಿ ಹೋಗ್ತವೆ, ಅದೇ ರೀತಿಯಲ್ಲಿ ಮುಳ್ಳುಗಳು ಕೆಳಕ್ಕೆ ಬಂದೇ ಬರ್ತವೆ. ಕೆಳಗೆ ಬಂದ ಮುಳ್ಳುಗಳು ಮತ್ತೆ ಮೇಲಕ್ಕೆ ಹೋಗೇ ಹೋಗ್ತವೆ. ಅಂದರೆ ಆ ರೀತಿಯಲ್ಲಿ ನಮ್ಮ ಸ್ಥಿತಿಯು ಇವತ್ತು ಅಲ್ಪವಾಗಿರಬಹುದು, ಸೋತು ಹೋಗಿರಬಹುದು, ಬಲಹೀನವಾಗಿರಬಹುದು. ಆದರೆ ಆ ಸಮಯ ಮೇಲಕ್ಕೆ ಏರುವ ತನಕ ನಾವು ಕಾಯಬೇಕು. ಸೂರ್ಯನನ್ನು ಗಮನಿಸಿದರ? ಬೆಳಗಿನ ಜಾವದಲ್ಲಿ ಮೇಲಕ್ಕೆ ಎಷ್ಟೋ ಒಂದು ಆಕ್ರಮಣವಾಗಿ ಒಂದು ತೇಜಸ್ಸಿನೊಂದಿಗೆ ಮೇಲಕ್ಕೆ ಏರಿ ಹೋಗ್ತಾನೆ. ಆದರೆ ಮತ್ತೆ ಸೂರ್ಯನ ಕೆಳಕ್ಕಿಳಿಯುವಾಗ ಅದರ ತಾಪಮಾನ, ಅದರ ತೇಜಸ್ಸು ಅಷ್ಟು ಇರುವುದಿಲ್ಲ. ನಮ್ಮ ಜೀವಿತಗಳಲ್ಲಿಯೂ ಹಾಗೇನೆ, ಒಂದು ಕಾಲ ಮೇಲೆ ಒಂದು ಕಾಲ ಕೆಳಗಡೆ. ಇವತ್ತು ನೀವು ಕೆಳಗಿದ್ದೀರಾ, ಅಧೈರ್ಯ ಪಡಬಾರ್ದು. ಸೋತೋಗ್ಬಿಟ್ಟಿದ್ದೀನಿ, ಇನ್ನು ಬೇರೆ ನನಗೆ ಅವಕಾಶವೇ ಇಲ್ಲ ಎಂಬ ಆಲೋಚನೆಯನ್ನು ನಾವು ಮಾಡಿಕೊಳ್ಳಬಾರದು. ಯಾಕೆಂದರೆ ಮುಳುಗಿದ ಸೂರ್ಯನು ಮತ್ತೆ ಉದಯಿಸುತ್ತಾನೆ. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಮುಳುಗಿರುವಂಥ ಆಶೀರ್ವಾದ, ಪರಿಸ್ಥಿತಿಗಳು ಖಂಡಿತ ನಾಳೆ ದಿನದಲ್ಲಿ ಮತ್ತೆ ಉದಯಿಸಲಿಕ್ಕೆ ಶಕ್ತಿ ಇದೆ. ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ಸೋತವನಿಗೆ ದೇವರು ತ್ರಾಣವನ್ನು ಕೊಡಬೇಕು. ಮನುಷ್ಯರ ಸಹಾಯವು ಎಲ್ಲಿಗೂ ಸಾಕಾಗುವುದಿಲ್ಲ. ಯಾಕೆಂದರೆ ಮನುಷ್ಯರು ಕೊಡ್ತಾರೆ, ಕೊಟ್ಟಿದ್ದು ಸಾಕಾಗೋದಿಲ್ಲ. ದೇವರು ಕೊಟ್ಟಿದ್ದು ಮಾತ್ರವೇ ನಮಗೆ ಅಧಿಕವಾಗಿ ಆಶೀರ್ವಾದವನ್ನು ಕೊಡಲಿಕ್ಕೆ ಸಾಧ್ಯವಾಗ್ತದೆ. ನನ್ನ ಪ್ರಿಯ ಜನವೇ, ದೇವರ ಕೈಯಲ್ಲಿ ನಾವು ಕೊಡುವಾಗ ದೇವರದನ್ನು ಹೆಚ್ಚಿಸಿ ಕೊಡುತ್ತಾನೆ, ಆಶೀರ್ವದಿಸಿ ಕೊಡುತ್ತಾನೆ. ನೋಡಿ, ನಿಮಗೆಲ್ಲರಿಗೂ ಗೊತ್ತಿದೆ, ಯೇಸು ಕ್ರಿಸ್ತರು ಬೋಧನೆಯನ್ನು ಮಾಡುತ್ತಿದ್ದಾಗ ಅನೇಕ ಜನರು ಸುವಾರ್ತೆಯನ್ನು ಕೇಳುವುದಕ್ಕಾಗಿ ಬಂದರು. ಆ ಸಂದರ್ಭದಲ್ಲಿ ಯೇಸು ಸ್ವಾಮಿ ಶಿಷ್ಯರಿಗೆ ಹೇಳ್ತಾರೆ, ಇವರಿಗೆಲ್ಲರಿಗೂ ಊಟ ಕೊಡ್ರಿ ಅಂತ ಕೇಳ್ತಾರೆ. ಆಗ ಶಿಷ್ಯರು ಹೇಳ್ತಾರೆ, ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ಹಣವೂ ಇಲ್ಲ, ನಮ್ಮ ಹತ್ರ ಆಹಾರವೂ ಇಲ್ಲ. ಅಂದರೆ ನೋಡಿ, ಅಷ್ಟು ಜನಕ್ಕೆ ಆಹಾರ ಕೊಡಲಿಕ್ಕೆ ಅವರ ಹತ್ರ ಶಕ್ತಿ ಇಲ್ಲ. ಇವತ್ತು ನಿಮ್ಮ ಜೀವಿತದಲ್ಲಿ ಸಾಲ ಹಿಂತಿರುಗಿಸಿ ಕೊಡಲಿಕ್ಕೆ ನಿಮ್ಮ ಹತ್ರ ಶಕ್ತಿ ಇಲ್ಲ. ಒಂದು ಸೈಟ್ ಕೊಡಬೇಕು, ಒಂದು ಗಾಡಿ ಕೊಡಬೇಕು, ಏನಾದರೂ ಒಂದು ಕಾರ್ಯ ಮಾಡಬೇಕು, ನಿಮ್ಮ ಬಲ ಸಾಲದು, ನಿಮ್ಮ ಶಕ್ತಿ ಕುಗ್ಗಿ ಹೋಗಿದೆ, ನೀವು ಖಿನ್ನತೆಗೊಳಗಾಗಿದ್ದೀರಾ, ನಿಮ್ಮ ಕೈಯಲ್ಲಿ ಆಗುತ್ತಿಲ್ಲ, ಏನು ಮಾಡಬೇಕು? ಸ್ವಲ್ಪ ಆದಾಯ, ಒಂದು ಸಣ್ಣ ಒಂದು ಸಂಬಳ, ಸಣ್ಣದಾದಂಥ ಒಂದು ಹಣದಲ್ಲಿ ನಾವೇನು ಮಾಡಲಿಕ್ಕೆ ಸಾಧ್ಯ ಅಂತ ನೀವು ಕೂತಿರಬಹುದು. ಪ್ರಿಯ ದೇವಜನವೇ, ಅಲ್ಲಿ ಶಿಷ್ಯರು ಹೇಳಿದರು, ಕೈ ಚೆಲ್ಲಿಬಿಟ್ರು, ನಮ್ಮ ಕೈಯಲ್ಲಿ ಆಗೋದಿಲ್ಲ, ನಮ್ಮ ಹತ್ರ ಎಲ್ಲಿ ಆಲೋಚನೆ ಮಾಡಿದ್ರು ನಮ್ಮ ಹತ್ರ ಇಲ್ಲ. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಇದೇ ರೀತಿಯಾಗಿ ಯಾರನ್ನು ಕೇಳೋದು, ಯಾರು ನನಗೆ ಕೊಡ್ತಾರೆ, ಯಾರು ಸಹಾಯ ಮಾಡ್ತಾರಂತ ನೀವು ಸುತ್ತಿ ಬಳಸಿ ನೋಡಿದರೂ ಕೂಡ ನಿಮಗೆ ಏನೂ ಸಿಗುವುದಿಲ್ಲ. ಒಂದು ವೇಳೆ ಹುಡುಕಿದಾಗ, ಪ್ರಯತ್ನಿಸಿದಾಗ ಸ್ವಲ್ಪ ಹಣ ನಿಮಗೆ ಸಿಗಬಹುದು. ಹೇಗೆ ಅಲ್ಲಿ ನಾವು ನೋಡುತ್ತೇವೆ, ಫಿಲಿಪ್ಪನು ಒಂದು ಸಣ್ಣ ಮಗುವಿನ ಬಳಿಯಲ್ಲಿ 5 ರೊಟ್ಟಿ 2 ಮೀನನ್ನು ಸಂಪಾದಿಸಿದನು. ನನ್ನ ಪ್ರಿಯ ದೇವಜನವೇ, ಅದನ್ನು ಫಿಲಿಪ್ಪನು ದೇವರ ಕೈಯಲ್ಲಿ ತಂದುಕೊಟ್ಟನು. ಇವತ್ತು ನೀವು ಪ್ರಯತ್ನಿಸಿದಾಗ ಸ್ವಲ್ಪ ಹಣ ಬಂದಿದೆ, ನಿಮ್ಮ ಆಲೋಚನೆಯ ಮೂಲಕವಾಗಿ ಆಲೋಚಿಸಬೇಡ್ರಿ, ಬದಲಾಗಿ ದೇವರ ಕರದಲ್ಲಿ ಒಪ್ಪಿಸಿಕೊಡ್ರಿ. ಯಾವಾಗ ಏಸಪ್ಪನು ಕೈಯಲ್ಲಿ ತೆಗೆದುಕೊಂಡನೋ 5 ರೊಟ್ಟಿ 2 ಮೀನನ್ನು ದೇವರಿಗೆ ಸ್ತೋತ್ರ ಮಾಡಿದನು. ಇವತ್ತು ದೇವಜನವೇ, ನಮ್ಮ ಹತ್ರ ಸ್ವಲ್ಪ ಇರುವಾಗ ನಾವು ಅದನ್ನು ನೋಡಿ ಏನು ಮಾಡ್ತೇವೆ ಗೊತ್ತಾ? ಕುಗ್ಗಿ ಹೋಗ್ತೇವೆ. ಅಯ್ಯೋ, ಇಷ್ಟೇನಾ ನನ್ನ ಜೀವಿತ, ಇನ್ನು ನಾನು ಮೇಲಕ್ಕೆ ಬರೋದಿಲ್ವಾ, ನನಗೆ ಆಶೀರ್ವಾದ ಸಿಗೋದಿಲ್ವಾ ಎಂದು ಎಷ್ಟೋ ಸಾರಿ ನೀವು ಸ್ವಲ್ಪವನ್ನು ನೋಡಿ ಕುಗ್ಗಿರುವಂಥದ್ದು ಉಂಟು. ಆದರೆ ಪ್ರಿಯ ದೇವಜನವೇ, ಇವತ್ತು ನಿಮಗೂ ನನಗೂ ದೇವರು ಇನ್ನೊಂದು ವಾಕ್ಯವನ್ನು ಎಚ್ಚರಪಡಿಸ್ತಾ ಇದ್ದಾನೆ.
ನಾವು ನೋಡುತ್ತೇವೆ, ಅರಸರುಗಳ ಗ್ರಂಥದಲ್ಲಿ ಒಬ್ಬ ವಿಧವೆ ಇರುತ್ತಾಳೆ. ಆಕೆಯು ಹೇಳುತ್ತಾಳೆ, ಅಯ್ಯ, ನಿನ್ನ ದಾಸನಾದ ಅಂದರೆ ಪ್ರವಾದಿ ನಮ್ಮನ್ನು ಸಾಲಗಾರರನ್ನಾಗಿ ಮಾಡಿಬಿಟ್ಟು ಆತನು ಸತ್ತೋಗ್ಬಿಟ್ಟ. ಈಗ ಸಾಲಗಾರರು ಬಂದು ನನ್ನ ಮಕ್ಕಳನ್ನು ಸೇವೆಗಂತೂ ಕರ್ಕೊಂಡೋಗ್ಲಿಕ್ಕೆ ಬಂದಿದ್ದಾರೆ. ಇನ್ನು ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ನಾವು ಇನ್ನು ಸಾಯಬೇಕಷ್ಟೆ. ಅಂದರೆ ಸೋತೋಗಿದ್ದೀವಿ. ನನ್ನ ಗಂಡನ ನಿಮಿತ್ತವಾಗಿ ನಾನು ಸೋತೋಗಿದ್ದೇನೆ. ಇವತ್ತು ಆಸ್ಪತ್ರೆಗಳ ನಿಮಿತ್ತವಾಗಿ, ಏನೇನೋ ಲಾಭ ಬರುತ್ತೆ ಅಂತ ವ್ಯಾಪಾರಗಳ ನಿಮಿತ್ತವಾಗಿ, ಇರಲಿ ಅಂತ ಎಜುಕೇಷನ್ ಮೇಲೆ ಹಾಕಿ ಎಜುಕೇಷನ್ ಕೊಡಿಸಿದ್ದೀರಾ. ಆದರೆ ನೋಡಿದ್ರೆ ಮನೆ ಮೇಲೆ ಹಾಕಿದ್ದು ಬರಲಿಲ್ಲ, ಮಕ್ಕಳ ಮೇಲೆ ಹಾಕಿದ್ದು ಬರಲಿಲ್ಲ, ಬಿಸ್ನೆಸ್ ಮೇಲೆ ಹಾಕಿದ್ದು ಬರಲಿಲ್ಲ. ಎಲ್ಲಿ ಹಾಕಿರ್ತೇವೋ ಅಲ್ಲೇ ಅದು ಹೋಗ್ಬಿಡ್ತದೆ. ಇವತ್ತು ದೇವಜನವೇ, ಅಂತಹ ಪರಿಸ್ಥಿತಿಯಲ್ಲಿ ನೀವಿದ್ದರೆ ದೇವರು ಇವತ್ತು ನಿಮಗೂ ನನಗೆ ಹೇಳೋದೇನೆಂದರೆ, ಅಂಥ ಪರಿಸ್ಥಿತಿಯಲ್ಲಿ ಸೋತು ಹೋಗಬೇಡ. ಯಾಕೆಂದರೆ ಆಕೆ ತನ್ನ ಪರಿಸ್ಥಿತಿಯು ವಿಷಮವಾದಾಗ ಆಕೆ ಏನು ಮಾಡಿದ್ಲು ಗೊತ್ತಾ? ಆಕೆ ಪ್ರವಾದಿ ಹತ್ರ ಹೋದಳು. ಪ್ರವಾದಿ ಹತ್ರ ಹೋಗ್ಬಿಟ್ಟು, ಅಯ್ಯ, ನಮ್ಮ ಪರಿಸ್ಥಿತಿ ಈ ರೀತಿ ಇದೆ, ನಾವು ಸೋತು ಹೋಗಿದ್ದೇವೆ, ನಾವೇನು ಮಾಡಬೇಕು? ಆಗ ಆತನು ಹೇಳ್ತಾನೆ, ಅಧೈರ್ಯ ಪಡಬೇಡ, ಹೋಗು, ನಿನ್ನತ್ರ ಏನಿದೆಯೋ ಅದನ್ನು ನೀನು ತೆಗೆದುಕೊಂಡು ದೇವರಿಗೆ ಸ್ತೋತ್ರ ಮಾಡಿ ನಿಮ್ಮ ಪಾತ್ರೆಗಳಲ್ಲಿ ಎಣ್ಣೆಯನ್ನು ಹಾಕು ಅಂತ ಹೇಳಿದ್ರು. ಏನಾಯಿತು ಆಶ್ಚರ್ಯ! ಆ ಎಣ್ಣೆಯಲ್ಲಿ ಆಕೆ ಎಣ್ಣೆ ಆ ಪಾತ್ರೆಗಳಲ್ಲಿ ಸುರಿಯುತ್ತಿದ್ದಾಗ ಎಣ್ಣೆಯು ನಿಂತು ಹೋಗಲಿಲ್ಲ. ನೋಡಿ, ಪಾತ್ರೆಗಳೆಲ್ಲ ತುಂಬು ಹೋಯಿತು, ಅವರ ಪಾತ್ರೆಗಳು ತುಂಬು ಹೋಯಿತು. ಅಲ್ಲಿ ನಾವು ನೋಡುತ್ತಾ ಇದ್ದೀವಿ, ಪಕ್ಕದವರ ಪಾತ್ರೆಗಳನ್ನು ತೆಗೆದುಕೊಂಡು ಬರ್ತಾರೆ, ಅದನ್ನು ತುಂಬಿಸ್ತಾರೆ. ಯಾವಾಗ ಅವರಿಗೆ ಸಾಕು ಅನಿಸ್ತದೋ ಆಗ ನಿಂತು ಹೋಗ್ತದೆ. ಇವತ್ತು ನನ್ನ ಪ್ರಿಯ ದೇವಜನವೇ, ಈ ವಾಕ್ಯಗಳು ನಮಗೆ ಕಲಿಸ್ಕೊಡೋದೇನೆಂದರೆ, ನಾವು ಕೆಲವು ಸಾರಿ ಅವರಂತೆ ಸಾಲಗಾರರಾಗೋಗಿ ಸೋತು ಹೋಗಿ ದಾರಿ ಕಾಣದೆ ಏನು ಮಾಡಬೇಕು, ಕಳಿಸ್ಬಿಡು ಅವ್ರನ್ನ, ಬಿಟ್ಟು ಬಿಡು, ಇನ್ನಾಗಲ್ಲ ಎನ್ನುವ ಪರಿಸ್ಥಿತಿಯಲ್ಲಿ ದೇವರು ನಮಗೆ ಹೇಳುವಂಥ ಮಾತೇನೆಂದರೆ, ಅಧೈರ್ಯ ಪಡಬೇಡ, ಸೋತು ಹೋಗಬೇಡ. ಯಾಕೆಂದರೆ ದೇವರು ಹೇಳ್ತಾನೆ, ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸುತ್ತಾನೆ. ಯಾವಾಗ ಆಕೆ ಆ ಎಣ್ಣೆಯು ಯಥೇಚ್ಛವಾಗಿ ಬಂತೋ ಅದನ್ನು ಮಾರಿ ಆಕೆ ತನ್ನ ಸಾಲವೆಲ್ಲ ತೀರಿಸಿದಳು. ಇನ್ನು ಉಳಿದದ್ದನ್ನು ಆಕೆ ಜೀವಮಾನವೆಲ್ಲ ಜೀವಿಸಿದಳು. ಇವತ್ತು ನಿಮಗೂ ಅಂಥ ಒಂದು ಆಶೀರ್ವಾದ, ನಿಮಗೆ ಆ ಥರದ ಒಂದು ಅದ್ಭುತ ನಡೆಯಬೇಕಾ? ನಡೆಯುತ್ತದೆ. ನಡೆಯಲ್ಲ ಎಂದು ಅಂದುಕೊಳ್ಳಬೇಡ್ರಿ. ಯಾಕೆಂದರೆ ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಲಿಕ್ಕೆ ಶಕ್ತನಾದವನು ನಮ್ಮ ದೇವರು. ಮಾತ್ರವಲ್ಲ, ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುತ್ತಾನೆ. ನಿರ್ಬಲತೆ ಅಂದರೆ ಬಲಹೀನತೆ ನಮ್ಮದಾಗಿರ್ತದೆ. ನಮ್ಮ ಊರುಗಳಲ್ಲಿ, ನಾವು ಕೆಲಸ ಮಾಡೋ ಜಾಗದಲ್ಲಿ, ನಾವು ವಾಸ ಮಾಡುವಂಥ ಸ್ಥಳಗಳಲ್ಲಿ ನಾವು ಬಲಹೀನರು, ಮಿಕ್ಕಿದವರೆಲ್ಲ ಬಲಸ್ಥರು. ನಮ್ಮ ಮನೆ ಸಣ್ಣದು, ನಮ್ಮ ಕೆಲಸ ಸಣ್ಣದು, ನಮ್ಮ ಜೀವಿತ ಸಣ್ಣದ ರೀತಿಯಲ್ಲಿ ಹೋಗ್ತಾ ಇರ್ತದೆ. ಆದರೆ ದೇವರು ಹೇಳ್ತಾನೆ, ನಿನ್ನನ್ನು ದೇವರು ನಿರ್ಬಲನಾಗಿರುವ ನಿನ್ನನ್ನು ದೇವರು ಏನು ಮಾಡ್ತಾನಂದರೆ ಬಹುಬಲವನ್ನು ದಯಪಾಲಿಸಿಕೊಡ್ತಾನೆ. ನೋಡಿ, ನಾವು ಕುಗ್ಗಿ ಹೋದರೆ ಇನ್ನೂ ನಮ್ಮ ಬಲವು ಕುಗ್ಗಿ ಹೋಗ್ತದೆ. ಆದರೆ ಕರ್ತನಲ್ಲಿ ದೃಢಗೊಂಡರೆ ನಮ್ಮ ಬಲವು ಅಧಿಕವಾಗ್ತದೆ. ಆಮೇನ್. ಇವತ್ತು ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನಿಮಗೂ ನನಗೂ ದೇವರಾತ್ಮನು ಇನ್ನೊಂದು ವಾಕ್ಯವನ್ನು ಯೆರೆಮೀಯನ ಗ್ರಂಥ 31ನೇ ಅಧ್ಯಾಯ 25ನೇ ವಚನದಲ್ಲಿ ನಾವು ನೋಡುವಾಗ, ನಾನು ಬಳಲಿದವರನ್ನು ತಂಪುಗೊಳಿಸಿ ಕುಂದಿದವರೆಲ್ಲರನ್ನ ತೃಪ್ತಿಪಡಿಸುವನಷ್ಟೇ ಅಂತ ಹೇಳುತ್ತಾ ಇದೆ. ಅಲ್ಲಿ ನೋಡಿ, ದೇವರ ವಾಕ್ಯ ಹೇಳಿದ ಬಳಲಿದವರನ್ನ ತಂಪುಗೊಳಿಸುವನೇ ಎಂಬುದಾಗಿ. ತಂಪುಗೊಳಿಸೋದೇನು? ಒಂದು ಭೂಮಿ ಚೆನ್ನಾಗಿ ಒಣಗಿ ಹೋಗಿರ್ತದೆ, ಬಿರುಕುಗಳು ಬಿಟ್ಕೊಳ್ತದೆ, ಯಾಕೆಂದರೆ ನೀರಿಲ್ಲ. ನಮ್ಮ ಜೀವಿತನೂ ಹಾಗೇನೆ, ಆಶೀರ್ವಾದಕ್ಕಾಗಿ ಹಂಬಲಿಸಿ ಹಂಬಲಿಸಿ ಸಾಕಾಗಿ ಹೋಗಿದೆ. ಬಿಡುಗಡೆಗಾಗಿ, ಜಯಕ್ಕಾಗಿ, ಒಂದು ಸಕ್ಸಸ್ಗಾಗಿ ನಾವು ಕರ್ತನಲ್ಲಿ ಮೊರೆಯಿಟ್ಟು ಮೊರೆಯಿಟ್ಟು ಸಾಕಾಗಿ ಹೋಗಿದೆಯಾ? ದೇವರು ಹೇಳ್ತಾನೆ, ನಿಮ್ಮನ್ನು ತಂಪುಗೊಳಿಸ್ತಾನಂತೆ. ಹೇಗೆ? ನಿಮಗೆ ಧೈರ್ಯವನ್ನು ಕೊಟ್ಟು ಆತನು, ದೇವರು ಹೇಳ್ತಾನೆ, ದೇವರು ನಿಮಗೆ ಉಪಕಾರವನ್ನು ಮಾಡುತ್ತಾ ಇದ್ದಾನೆ. ಇಂತಹ ಸ್ಥಿತಿಯಲ್ಲಿ ನಾವು ಮಾಡಬೇಕಾದಂಥ ಒಂದು ಕೆಲಸ ಇದೆ. ಅದೇನೆಂದರೆ, ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆಯಲ್ಲಿ 1ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ, ಆತನ ಮಹಿಮ ಶಕ್ತಿಯ ಪ್ರಕಾರ ಪರಿಪೂರ್ಣ ಬಲ ಹೊಂದಿ ಬಲಿಷ್ಠರಾಗಿ ಆನಂದಪೂರ್ವಕವಾದ ತಾಳ್ಮೆಯನ್ನು ದೀರ್ಘಶಾಂತಿಯನ್ನು ಯಾವಾಗಲೂ ತೋರಿಸುವವರಾಗಿರಬೇಕೆಂತಲೂ ಅಂತ ಹೇಳ್ತದೆ. ನೋಡಿ, ದೇವರು ಯಾವಾಗೂ ತನ್ನ ಭಕ್ತರಿಗೆ ಹೇಳುವಂಥ ಮಾತೇನೆಂದರೆ, ದಿಢೀರ್ನೆ ತೀರ್ಮಾನ ತೆಗೆದುಕೊಳ್ಳಬೇಡ್ರಿ, ಸ್ವಲ್ಪ ತಾಳ್ಮೆ ಇರಲಿ, ಸ್ವಲ್ಪ ಕಾಯಿರಿ. ಹೇಗೆ? ಕಾದವರು ಹೊಸ ಬಲವನ್ನು ಹೊಂದಿಕೊಳ್ಳುವರು. ಆಮೇನ್. ದೇವರು ಇವತ್ತು ನಿಮಗೂ ನನಗೆ ಎಚ್ಚರಪಡಿಸುವ ಮಾತು, ನಾವು ಕಾಯುವಾಗ ಹದ್ದು ತನ್ನ ಬಲವನ್ನು ಅದೇ ಹೆಚ್ಚಿಸಿಕೊಳ್ಳುವಂತೆ ಇವತ್ತು ನಿಮ್ಮ ಬಲವನ್ನು ನೀವೇ ಹೆಚ್ಚಿಸಿಕೊಳ್ಳಬೇಕಾ? ಮನುಷ್ಯರ ಹತ್ರ ಅಲ್ಲ ಹೋಗ್ಬೇಕಾಗಿರೋದು, ರಥಬಲದ ಮೇಲೆ ಅಲ್ಲ, ವೈದ್ಯರ ಮೇಲಲ್ಲ, ಸರ್ಕಾರದ ಬಳಿಯಲ್ಲ, ಅಧಿಕಾರಿಗಳ ಬಳಿಯಲ್ಲ, ಬಡ್ಡಿಗೆ ಕೊಡುವವರ ಹತ್ರ ಅಲ್ಲ, ಸಂಘ ನಡೆಸುವವರ ಹತ್ರ ಅಲ್ಲ, ದೇವರ ಹತ್ರ ಮೊದಲು ಹೋಗಬೇಕು. ದೇವರ ಹತ್ರ ಹೋಗಬೇಕು. ದೇವರ ಹತ್ರ ಹೋಗ್ಬಿಟ್ಟು, ಕರ್ತನೆ, ಈಗೋ ನಾನು ನಿನ್ನ ಸಮ್ಮುಖದಲ್ಲಿದ್ದೇನಪ್ಪ, ಮುಂಜಾನೆ ಎದ್ದು ನಾನು ಪ್ರಾರ್ಥಿಸ್ತೇನಪ್ಪ, ನಿನ್ನ ಪಾದಕ್ಕೆ ಎರಗಿ ಸಹಾಯವನ್ನು ಕೋರುತ್ತೇನಪ್ಪ, ನನ್ನನ್ನು ಕರುಣಿಸು ಎಂದು ನೀವು ಮೊರೆಯಿಟ್ಟು ಪ್ರಾರ್ಥಿಸುವುದಾದರೆ ದೇವರು ಖಂಡಿತವಾಗಿ ನಿಮ್ಮ ಮೊರೆಯನ್ನು ದೇವರು ಕೇಳಿಸುತ್ತಾನೆ. ಕೇಳಿಸಿಕೊಂಡು ಇಲ್ಲಿ ಹೇಳುತ್ತದೆ, ನೀವು ತಾಳ್ಮೆಯನ್ನು ದೀರ್ಘಶಾಂತಿಯನ್ನು ಯಾವಾಗಲೂ. ನೋಡಿ, ಈ ಪದ ಯಾಕೆ ನಾನು ಹೇಳ್ತಾ ಇದ್ದೀನಿ, ಯಾವಾಗಲೂ. ನೋಡಿ, ತಾಳ್ಮೆ ನಮಗೂ ಇದೆ. ನೀವು ಹೇಳ್ತೀರ ಕೆಲವು ಸಾರಿ, ನಾನು ಎಷ್ಟೋ ಸಹಿಸ್ಕೊಂಡಿದ್ದೀನಿ ಪಾಸ್ಟ್ರೆ, ಎಷ್ಟೋ ತಾಳ್ಮೆಯಿಂದಿದ್ದೀನಿ, ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನನ್ನ ಕುಟುಂಬ, ನನ್ನ ಜೀವಿತ ಏನಾಗ್ತಾ ಇತ್ತೋ, ನಾನು ತುಂಬ ತಾಳ್ಮೆಯಿಂದಿದ್ದೀನಿ, ಆದರೂ ಈ ಸಾರಿ ನನ್ನ ಕೈಲಿ ಆಗ್ತಾ ಇಲ್ಲ.
ಈ ಸಾರಿ ಆಗ್ತಾ ಇಲ್ಲ. ನೋಡಿ, ಸಹಿಸಲಾರದೆ ಇರುವಂಥ ಪರಿಸ್ಥಿತಿಯಲ್ಲಿ ದೇವರ ವಾಕ್ಯ ಹೇಳುತ್ತದೆ, ನೀನು ಸೋತು ಹೋಗುವ ಸ್ಥಿತಿಯಲ್ಲಿಯೂ, ನಿರ್ಬಲನಾಗುವ ಸ್ಥಿತಿಯಲ್ಲಿಯೂ, ಕೈಬಿಡಲ್ಪಟ್ಟಂಥ ಸ್ಥಿತಿಯಲ್ಲಿಯೂ, ಅಂದರೆ ಯಾವಾಗ ನೀನು ಬಹಳ ಬಲಹೀನಗೊಂಡಿದ್ದೀಯೋ ಆಗಲೂ ತಾಳ್ಮೆಯಿಂದ ದೀರ್ಘಶಾಂತಿಯನ್ನು ಯಾವಾಗಲೂ ತೋರಿಸ್ಬೇಕು. ನೋಡಿ, ಕ್ರಿಸ್ತ ವಿಶ್ವಾಸಿ ತನ್ನ ನಂಬಿಕೆಯನ್ನು ರುಜುಪಡಿಸಿಕೊಳ್ಳೋದು ಯಾವಾಗ? ಯಾವಾಗ ರುಜುಪಡಿಸ್ಕೊಳ್ತಾನೆ? ನೋಡಿ, ಸಂತೋಷ ಇರುವಾಗ, ಕ್ರಿಸ್ಮಸ್ ಸಂದರ್ಭದಲ್ಲಿ, ಹೊಸ ವರ್ಷದಲ್ಲಿ ಅದ್ಭುತ ನಡೆದಾಗ ನಮ್ಮ ನಂಬಿಕೆಯನ್ನು ದೃಢಪಡಿಸಿಕೊಳ್ಳುವುದು ಸುಲಭ. ಶೋಧನೆ ಬಂದಾಗ ನಮ್ಮ ನಂಬಿಕೆಯನ್ನು ನಾವು ದೃಢಪಡಿಸಿಕೊಳ್ಳಬೇಕು. ಎಷ್ಟೋ ಜನ ಭಕ್ತರುಗಳು ತಮಗೆ ಶೋಧನೆ ಬಂದಾಗ ಅವರೇನು ಮಾಡ್ತಾ ಇದ್ರು? ದೇವರ ಸಮ್ಮುಖಕ್ಕೆ ಹೋಗಿ ಕೂತ್ಕೊಳ್ತಾ ಇದ್ರು. ಎಷ್ಟೋ ಜನ ಮಿಷನರಿಗಳು ರಾತ್ರಿಯ ಜಾವಗಳಲ್ಲಿ, ಮುಂಜಾನೆ ಜಾವಗಳಲ್ಲಿ ಶತ್ರುಗಳು ಮುಟ್ಟಿದಾಗಲೂ ಕೂಡ ದೇವರ ಮುಂದೆ ಮೊಣಕಾಲೂರಿ ಪ್ರಾರ್ಥಿಸಿದಾಗ ಸೋತು ಹೋದ ಸ್ಥಿತಿಯಲ್ಲಿ ಕೂಡ ಸ್ವಾಮಿ ಅವರನ್ನು ಕೈಬಿಡದೆ ಮೇಲಕ್ಕೆ ಎತ್ತಿದ್ದಾನೆ. ಇವತ್ತು ನನ್ನ ಪ್ರಿಯ ದೇವಜನವೇ, ಮನುಷ್ಯರ ಕೃತ್ಯಗಳು ನಮ್ಮನ್ನು ಬೀಳಿಸುವಾಗಲೂ ದೇವರ ಕೃತ್ಯಗಳು ನಮ್ಮನ್ನು ಮೇಲಕ್ಕೆ ಎಬ್ಬಿಸುತ್ತವೆ. ದೇವರು ಖಂಡಿತವಾಗಿ ನಿಮ್ಮನ್ನು ಗಮನಿಸ್ತಾ ಇದ್ದಾನೆ, ನಿಮ್ಮ ಪರಿಸ್ಥಿತಿಯನ್ನು ನೋಡ್ತಾ ಇದ್ದೇನೆ. ಸೋತು ಹೋಗಿದ್ದೀನಪ್ಪ ಎಂದು ಹೇಳಬೇಡಿ. ಕರ್ತನ ಬಳಿಯಲ್ಲಿ ಹೇಳ್ರಿ, ಮನುಷ್ಯರ ಬಳಿಯಲ್ಲೆಲ್ಲ. ಅಪ್ಪ ದೇವರೇ, ನಾನು ಸೋತು ಹೋಗಿದ್ದೇನಯ್ಯ, ನನಗೆ ದಿಕ್ಕು ಕಾಣದು, ದಾರಿ ಕಾಣದಾಗಿದೆ, ನೀನೇ ನನಗೆ ದಾರಿ ತೋರಿಸಬೇಕು ಎಂದು ಹೇಳಿದಾಗ ದೇವರು ಹೇಳುವ ಮಾತು, ನಾನೇ ಮಾರ್ಗವು. ಮಾರ್ಗವು ಕೇವಲ ಪರಲೋಕಕ್ಕೆ ಮಾತ್ರ ಅಲ್ಲ, ನಿಮ್ಮ ಸಮಸ್ಯೆಗಳಿಗೆ ಪರಿಷ್ಕಾರವೂ ಕೂಡ ದೇವರು ಕೊಡುವಂಥವನಾಗಿದ್ದಾನೆ. ದಾನಿಯೇಲನ ಗ್ರಂಥ 11:25 ಅವನು ದೊಡ್ಡ ದಂಡೆತ್ತಿ ದಕ್ಷಿಣ ರಾಜನಿಗೆ ವಿರುದ್ಧವಾಗಿ ತನ್ನ ರಾಜ್ಯದ ಬಲವನ್ನೆಲ್ಲ ಕೂಡಿಸಿ ಧೈರ್ಯ ತಂದುಕೊಳ್ಳಲು ದಕ್ಷಿಣ ರಾಜನು ಅತ್ಯಧಿಕ ಬಲವುಳ್ಳ ಮಹಾಸೈನ್ಯ ಸಮೇತವಾಗಿ ಯುದ್ಧಕ್ಕೆ ಹೊರಡುವನು, ಆದರೆ ನಿಲ್ಲಲಾರನು, ಅವನು ಸೋಲುವ ಹಾಗೆ ಕುಯುಕ್ತಿಗಳನ್ನು ಕಲ್ಪಿಸುವರು ಎಂದು ಹೇಳುತ್ತಾರೆ. ಇಲ್ಲಿ ವಾಕ್ಯವನ್ನು ನೀವು ಓದಿದಾಗ ಫಸ್ಟು ಅರ್ಥ ಆಗಲ್ಲ. ಇಲ್ಲಿ ಗಮನಿಸಿರಿ, ಅವನು ದೊಡ್ಡ ದಂಡೆತ್ತಿ ದಕ್ಷಿಣ ರಾಜನಿಗೆ ವಿರುದ್ಧವಾಗಿ ತನ್ನ ರಾಜ್ಯದ ಬಲವನ್ನೆಲ್ಲ ಕೂಡಿಸಿ ಧೈರ್ಯ ತಂದುಕೊಳ್ಳಲು ದಕ್ಷಿಣ ರಾಜನು ಅತ್ಯಧಿಕ ಮಹಾಬಲವುಳ್ಳ ಮಹಾಸೈನ್ಯ ಸಮೇತವಾಗಿ ಯುದ್ಧಕ್ಕೆ ಹೊರಡುವನು. ನೋಡಿ, ಎರಡೂ ಪಕ್ಷಗಳು ಒಂದು ಮಹಾಬಲದಿಂದ ಹೊರಡುವಾಗ ಯಾರು ದೀರ್ಘಶಾಂತಿಯಿಂದ ತಾಳ್ಮೆಯಿಂದ ಕಾಯುತ್ತಾರೋ ಅವರಿಗೆ ಜಯ, ಆಲೋಚಿಸುವವರಿಗೆ ಜಯ, ಕಾಯುವವರಿಗೆ ಜಯ.
ನಾವು ನೋಡುತ್ತಾ ಇದ್ದೇವೆ ಆ ರೀತಿಯಾಗಿ ಇವತ್ತು ನಿಮ್ಮನ್ನು ದೇವರು ಪ್ರತಿ ಸಾರಿ ಮಗಳೇ ಸ್ವಲ್ಪ ಕಾಲ ತಡ್ಕೋ, ಇರು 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 ಅಂತ ಹೇಳ್ತಾನೇ ಇರ್ತಾರೆ. ಈಗಲ್ಲ, ಇನ್ನೊಂದು ಸಾರಿ, ಇನ್ನು ಸ್ವಲ್ಪ ದಿನದಲ್ಲಿ ಈಗೋ ಬರುತ್ತೆ, ಈಗ ಬರ್ತಾ ಇದೆ. ದೇವರ ಆಶೀರ್ವಾದದ ಕುರಿತಾಗಿ Devara Vaakya ಹಾಗೆ ಪ್ರತಿ ಸಾರಿ ನಮ್ಮನ್ನು ತಾಳುಕೋ ತಾಳಿಕೋ, ದೀರ್ಘಶಾಂತಿಯಿಂದಿರು ಎಂದು ಹೇಳುವಾಗ ನಮಗನಿಸ್ತದೆ, ಇದೇನಪ್ಪ ದೇವರು ಯಾವಾಗ ನೋಡಿದ್ರು ದೀರ್ಘಶಾಂತಿಯಿಂದಿರು, ತಾಳ್ಮೆಯಿಂದಿರು, ಸಹಿಸಿಕೋ, ಈಗೋ ಆಗುತ್ತೆ ಈಗೋ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ನನ್ನ ಜೀವಿತದಲ್ಲಿ ಯಾವುದೂ ನಡೆಯುತ್ತಿಲ್ಲ ಅಂತ ಅಂದುಕೊಳ್ಳೋಕ್ಕೆ ಹೋಗಬೇಡ್ರಿ. ಯಾಕೆಂದರೆ ಮನುಷ್ಯನಂತೆ ದೇವರು ಎರಡು ಮಾತಿನವನಲ್ಲ. ಆತನು ಮಾತು ಕೊಟ್ಟರೆ ಆತನು ತಪ್ಪುವುದಿಲ್ಲ. ಇವತ್ತು ಸೋತ ನಿಮಗೂ ನನಗೂ ಸ್ವಾಮಿ ಹೇಳುವ ಮಾತು, ಸ್ವಲ್ಪ ದೀರ್ಘಶಾಂತಿಯಿಂದಿರ್ರಿ, ಸ್ವಲ್ಪ ತಾಳ್ಮೆಯಿಂದಿರ್ರಿ, ನಾನು ನಿಮಗೆ ಜಯ ಕೊಡುತ್ತೇನೆ. ಯಾವಾಗಲೂ ನೀವೇನು ಮಾಡಬೇಕು? ನೀವು ನನ್ನಲ್ಲಿ ಕಾದುಕೊಂಡಿರಬೇಕೆಂಬುದಾಗಿ. ಇವತ್ತು ನೀವು ಕಾದುಕೊಂಡಿರೋದಕ್ಕೆ ಸಾಧ್ಯ ಇದೆಯಾ? ಇಷ್ಟೊತ್ತು ವಿಡಿಯೋ ನೋಡೋಕ್ಕೆ ಕೆಲವರಿಗೆ ಸಾಧ್ಯ ಆಗಿರಲ್ಲ. ಯಾಕೆಂದರೆ ತಾಳ್ಮೆ ಇಲ್ಲ. ಕೆಲಸಕ್ಕೆ ಓಡಬೇಕು ಅಲ್ವಾ? ಕೆಲಸಕ್ಕೆ ಪಂಚ್ ಮಾಡಬೇಕು, ಅಲ್ಲಿ ಇಲ್ಲಾಂದರೆ ಸಂಬಳ ಕಟ್ಟಾಗುತ್ತೆ. ಕೆಲಸಕ್ಕೆ ಹೋದರೆ ಸಂಬಳ ಬರುತ್ತೆ, ದುಡ್ಡು ಬರುತ್ತೆ. ಪ್ರಿಯರೇ, ದೇವರು ಅನುಗ್ರಹಿಸಿದರೆ ಖಂಡಿತ ದೇವರ ಕೃಪೆ ಕನಿಕರ ನಿಮಗೂ ನನಗೂ ಲಭಿಸುತ್ತದೆ. ನಾವಾದರೂ ಕರ್ತನನ್ನು ನಿರೀಕ್ಷಿಸೋಣ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ, ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಪ್ರಿಯ ಪರಮ ತಂದೆಯಾದ ಪರಿಶುದ್ಧನಾದ ದೇವರೇ, ಈ ತಿಂಗಳಲ್ಲಿ ನಿಮ್ಮ ಪಾದಕ್ಕೆ ಬಂದು ಸೋತು ಹೋದ ಸ್ಥಿತಿಯಲ್ಲಿರುವಂಥ ನಾವು ನಿಮ್ಮನ್ನು ಸ್ತುತಿಸಿ ನಿಮ್ಮ ಬಳಿ ಬಂದು ಬೇಡುವಾಗ, ಈಗ ಕರ್ತನೆ, ಇವತ್ತು ನಿನ್ನ ವಾಕ್ಯಗಳ ಮೂಲಕವಾಗಿ ನಮಗೆ ಎಚ್ಚರಪಡಿಸಿದ ಹಾಗೆ ಕರ್ತನೆ, ನಾವು ಅನೇಕ ಸಾರಿ ನನ್ನ ಹತ್ರ ಏನೂ ಇಲ್ಲ, ನಾನು ಬರಿಗೈಯಲ್ಲಿದ್ದೇನೆ, ನನ್ನ ಕೈಯಲ್ಲಿ ಬಿಡುಗಡೆ ಇಲ್ಲ, ನನಗೆ ಸಹಾಯ ಸಿಗುವುದಿಲ್ಲ, ನನ್ನ ಕೈಯಲ್ಲಿ ಆಗುವುದಿಲ್ಲ ಎಂದು ನಾವು ಸೋತು ಹೋಗ್ತಾ ಇರ್ತೇವೆ. ಏಸಪ್ಪ, ಇವತ್ತು ನನ್ನ ಸಹೋದರಿ ಸಹೋದರನು ಎಷ್ಟೋ ಜನರು ದೇವರೇ ಅನೇಕ ವಿಷಯಗಳಲ್ಲಿ ಸೋತು ಹೋಗಿದ್ದಾರಪ್ಪ. ಇಗೋ, ಸೋತವನಿಗೆ ತ್ರಾಣವನ್ನು, ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುವೆನು ಎಂದು ಹೇಳಿದ ಕರ್ತರು ನೀವಪ್ಪ. ಇದು ನಮ್ಮ ವಾಗ್ದಾನಗಳಲ್ಲ, ನಿಮ್ಮ ಮಾತುಗಳು. ನೀವು ಮಾತು ಕೊಟ್ಟಿದ್ದರೆ ಅದನ್ನು ನೆರವೇರಿಸೋದು ಕೂಡ ನೀವೇ ಅಲ್ವೇ? ಎಷ್ಟೋ ಭಕ್ತರು ಸೋತು ಹೋದರುಪ್ಪ. ಹೌದು, ಆ ಒಂದು ಪ್ರವಾದಿಯ ಹೆಂಡತಿ ವಿಧವೆಯು ಅಪ್ಪ ತನ್ನ ಕಷ್ಟ, ತನ್ನ ಕಣ್ಣೀರು ದೇವರ ಸೇವಕನ ಬಳಿಯಲ್ಲಿ ಬಂದು ಹೇಳಿಕೊಂಡರು. ಕರ್ತನೇ, ದಾರಿ ಕಾಣದೇ ಇರುವ ಸ್ಥಿತಿಯಲ್ಲಿ ಭಕ್ತನು ಕರ್ತನೆ ಆಕೆಗೆ ನೀನು ಸ್ತುತಿಸಿ ಪ್ರಾರ್ಥಿಸಿ ಈ ಕಾರ್ಯವನ್ನು ಮಾಡು ಎಂದು ಹೇಳಿದಾಗ ಹಾಗೆ ಆಕೆಯೇ ಮಾಡಿದ್ಲಪ್ಪ.
ಆಕೆಯು ಅದ್ಭುತವನ್ನು ಕಂಡಳು. ಇವತ್ತು ನಮ್ಮ ಜೀವಿತಗಳಲ್ಲಿ ಕೂಡ ಸ್ವಲ್ಪವಾಗಿರುವುದನ್ನು ನಿನ್ನ ಕೈಯಲ್ಲಿ ಕೊಡುತ್ತಾ ಇದ್ದೇವೆ ಅಪ್ಪ. 5 ರೊಟ್ಟಿ 2 ಮೀನನ್ನು ನಿನ್ನ ಕೈಯಲ್ಲಿ ಕೊಡುವಾಗ ನೀವು ಸ್ತೋತ್ರ ಮಾಡಿ ಅವ ಕೊಡುವಾಗ ಅವರ ಸ್ಥಿತಿಯನ್ನು ನೀನು ಮಾರ್ಪಡಿಸಿಕೊಟ್ಟಿ. ಕರ್ತನೇ, ಅವರು ಅಲ್ಲಿ ನಾವು ನೋಡುವಾಗ ಅದ್ಭುತವಾದ ರೀತಿಯಲ್ಲಿ ಇನ್ನೂ 12 ಪುಟ್ಟಿಗಳು ಮಿಕ್ಕಿದುವಪ್ಪ. ವಿಧವೆಯು ಹಾಗೇನಪ್ಪ, ಸಾಲವು ತೀರಿ ಆಕೆಗೆ ಮಿಕ್ಕಿತು ಸ್ವಾಮಿ. ಇವತ್ತು ನಮ್ಮ ಜೀವಿತಗಳಲ್ಲಿ ಯಾವಾಗಲೂ ಮಿಕ್ಕೋದೇ ಇಲ್ಲಪ್ಪ, ಸಾಲದೇ ಬರ್ತಾ ಇದೆ ಯೇಸುವಿನ ನಾಮದಲ್ಲಿ. ಇವತ್ತು ಈಗೋ ಈ ಸಹೋದರಿಯನ್ನು ಸಹೋದರನನ್ನು ಅಭಿಷೇಕಿಸು ಕರ್ತನೆ. ಸಾಲದೆ ಬರಬಾರ್ದು, ಯಥೇಚ್ಛವಾಗಿರಬೇಕಪ್ಪ. ಹೇಗೆ ನೀವು ಕಾನಾ ಊರಿನಲ್ಲಿ ಸಾಲದೆ ಬಂದಾಗ ಯಥೇಚ್ಛವಾಗಿ ದ್ರಾಕ್ಷಾರಸವನ್ನು ಕೊಟ್ಟಿರು, ಅದೇ ರೀತಿಯಲ್ಲಿ ಏಸಪ್ಪ ಯಥೇಚ್ಛವಾಗಿ ನಮ್ಮ ಜೀವಿತಗಳಲ್ಲಿ ಅನುಗ್ರಹಿಸು. ನಿನ್ನ ಕೃಪೆ, ಕನಿಕರ, ದಯೆ, ಅನುಗ್ರಹ, ಆಶೀರ್ವಾದಗಳು ನಮಗೆ ಬರಲಿ ಸ್ವಾಮಿ. ಈಗ ಬೇಡುವ ಭಕ್ತರ ಮೇಲೆ ನಿಮ್ಮ ಕೃಪೆಯೇ ನಿರಂತರವಾಗಿರುತ್ತದೆ. ಇವತ್ತು ಯಾವ ಸ್ಥಿತಿಯಲ್ಲಿ ಈ ಸಹೋದರಿ ಸಹೋದರನು ಪ್ರಾರ್ಥಿಸುತ್ತಿದ್ದಾರೋ, ಸೋತು ಹೋದ ಸ್ಥಿತಿಯಲ್ಲಿ ಖಾಲಿ ಕೈಯಲ್ಲಿ ಅವರು ನಿಮ್ಮ ಪಾದಕ್ಕೆ ಬಂದು ಪ್ರಾರ್ಥಿಸುತ್ತಿದ್ದರು, ನೀವು ಅವರನ್ನು ಕರುಣಿಸಿ ಸಹಾಯ ಮಾಡಿರಿ. ಒಳ್ಳೆಯ ಆರೋಗ್ಯ, ಸಾಲದಿಂದ ಬಿಡುಗಡೆ, ಪ್ರಯಾಣಗಳಲ್ಲಿ ಕೃಪೆ, ಕೊಳ್ಳುವುದು ಮಾರುವುದು, ಹುಟ್ಟುವುದು ದಿನ ಕರ್ತನೆ ದೇವರೇ, ನೀನು ಮಾಡಿದ ಅದ್ಭುತ ಕಾರ್ಯಗಳನ್ನು ನೆನೆಸುತ್ತಾ ಕುಟುಂಬಗಳನ್ನು ಧೈರ್ಯಪಡಿಸಿ ಆತ್ಮೀಕವಾಗಿ ಬೆಳೆಯಲಿಕ್ಕೂ ಪ್ರಾರ್ಥನೆಗಳಲ್ಲಿ ಬೆಳೆಯಲಿಕ್ಕೂ ಪ್ರಯತ್ನಿಸುವ ಪ್ರತಿಯೊಂದು ದೇವಜನರನ್ನು ಅನುಗ್ರಹಿಸಬೇಕೆಂದು ನಮ್ಮ ಕರ್ತನ ರಕ್ಷಕನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.